ಇಲ್ಲಿ ಬರುವಂತ ಭಕ್ತರ ಬಗ್ಗೆ
ನಮ್ಗಿರೋ ಕಷ್ಟಗಳೆಲ್ಲ ಅವ್ರಿಗೂ ಕೂಡ ಎಲ್ಲ ಪರಿಹಾರ ಆಗ್ಲಿ, ಕಷ್ಟಗಳೆಲ್ಲ ಅವ್ರಿಗೂ ಕೂಡ ನಮ್ಗೆ ಪರಿಹಾರ ಆದಾಗೇನೆ ದೇವ್ರನ್ನ ನಂಬಿ ಪರಿಹಾರ ಆಗುತ್ತೆ.
ಬನ್ನಿ, ನಂಬಿ ಪರಿಹಾರ ಆಗುತ್ತೆ. ಬನ್ನಿ, ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ. ಬಂದ್ರಿ
ಧಾರವಾಡದಿಂದ.
ಧಾರವಾಡದಿಂದ ಬಂದ್ರ ಏನ್ ಸಮಸ್ಯೆ ಬಂದಿದೆ ಕ್ಷೇತ್ರಕ್ಕೆ?
ಏನು ನಲವತ್ತು ನಲವತ್ತು.
ದಾರ ಕಟ್ ಮಾಡ.
ಅಗ್ಗೋ.
Bhadrakali.
ಶರಣಾರ್ಥಿ ವೀಕ್ಷಕರಿಗೆ ಎಲ್ಲರಿಗೂ ಕೂಡ ನನ್ನ ಕಾಳಿಪೇಟೆ ವೀಕ್ಷಕರಿಗೆ ಶರಣು ಶರಣಾರ್ಥಿ. ನೋಡಿ, ಮನುಷ್ಯ ಹುಟ್ಟಿದ ಮೇಲೆ ಸಾವು ಬರೋ ತನಕ ಪ್ರತಿಯೊಂದು ಸಮಸ್ಯೆಗಳ ನಡುವೆ ಒದ್ದಾಡೋದುಂಟು. ಇಲ್ಲಿ ಯಾವಾಗ್ಲೂ ಮೈಕೈ ನೋವು, ಜ್ವರ ಬರುವಂಥದ್ದು, ಮೈ ಬಿಸಿ ಆಗುವಂಥದ್ದು, ಸೊಂಟೊಡೆತ ಬರತಕ್ಕಂಥದ್ದು, ಕಾಲುಗಳು ವಿಪರೀತವಾಗಿ ನೋವನ್ನ ಕಾಣುವಂಥದ್ದು, ಇದೆಲ್ಲ ಸಮಸ್ಯೆಗಳು ಉಂಟಾದಾಗ ಹಾಸ್ಪಿಟ್ಲ್ಗಳಿಗೆ ನಾವು ಹೋಗ್ತೀವಿ. ಹಾಸ್ಪಿಟ್ಲ್ಗಳಿಗೆ ನಾವು ಹೋದಾಗ ಅಲ್ಲಿ ಚಿಕಿತ್ಸೆಯನ್ನು ತಗೊಂತೀವಿ, ಇಂಜೆಕ್ಷನ್ ತಗೊಂತೀವಿ, ಮಾತ್ರೆ ತಗೊಂತೀವಿ. ಏನೇ ತಗೊಂಡ್ರು ಸಹ ಎರಡು ದಿವಸ ಚೆನ್ನಾಗಿರ್ತೀವಿ, ಇನ್ನು ಮೂರು ದಿವಸಕ್ಕೆ ಅದೇ ಮೈಕೈ ನೋವು, ಅದೇ ಸೊಂಟ ಹೊಡೆತ, ಅದೇ ಜ್ವರ, ಅದೇ ಈ ರೀತಿ ಕಾಣಕತ್ತದೆ. ಆಗ ದೇವಸ್ಥಾನಗಳನ್ನ, ಗುರು ಹಿರಿಯರನ್ನ ಭೇಟಿ ಮಾಡುವಂಥದ್ದು. ಆ ಭೇಟಿ ಮಾಡಿದಾಗ ಏನಾಗುತ್ತೆ, ಎಲ್ಲೋ ನಿಮಗೆ ದಾಟ ಆಗಿದೆ ಅಥವಾ ನೆಗೆಟಿವ್ ಆಗಿದೆ ಅಥವಾ ಇನ್ನೇನೋ ನಿಮಗೆ ಸಮಸ್ಯೆ ಆಗಿದೆ, ಮತ್ತೆ ವಾಮಾಚಾರದ ಸಮಸ್ಯೆಗಳು ಕಾಡಿ ಶಾರೀರಿಕವಾಗಿ ತೊಂದರೆ ಆಗ್ತಾ ಇದೆ ಅನ್ನುವಂಥ ವಿಚಾರಗಳು ಬಂದಾಗ ಈ ರೀತಿಯ ಸಮಸ್ಯೆಗಳು ಆಗ್ತವೆ. ದಾಟ ಆದಾಗ ಯಾರು ನಮ್ಗೆ ಕೆಡುಕನ್ನ ಮಾಡಿದಾಗ ಮೈಕೈ ನೋವು, ಹೊಟ್ಟೆ ನೋವು, ತಲೆಬಾಧೆ, ಕೈಕಾಲು ಹೊಡೆತ, ಹೊಟ್ಟೆ ನೋವು, ತಲೆಬಾಧೆ ಅಂತ ವಿಪರೀತ ಸಮಸ್ಯೆಗಳು ಕ್ರಿಯೇಟ್ ಆಗ್ತವೆ. ಆ ಕ್ರಿಯೇಟ್ ಆದಾಗ ನಮ್ಮ ಕ್ಷೇತ್ರದಲ್ಲಿ ಇಂಥ ಸಮಸ್ಯೆಗಳಿಗೆ ಶರೀರ ಬಂಧ ವಿಮೋಚನ, ಶರೀರ ಬಂಧ ವಿಮೋಚನ ಕ್ರಿಯೆ ಅಂತ ಹೇಳಿ ಮಾಡ್ತೇವೆ. ಆ ಶರೀರ ಬಂಧ ವಿಮೋಚನ ಕ್ರಿಯೆಯನ್ನ ಮಾಡಿದಾಗ ಅವ್ ಅವರು ಯಾರು ಈ ಕ್ರಿಯೆಗೆ ಒಳಪಟ್ಟಿರ್ತಾರೆ ಅವರನ್ನೇ ನಾವು ಮಾತಾಡಿಸಿ ನಿಮ್ಗೆ ನಾವು ತೋರಿಸ್ತೇವೆ. ಯಾರ್ಯಾರು ಈ ಚಿಕಿತ್ಸೆ ನಮಗೆ ಸೊಂಟ ಹೊಡ್ತಿತ್ತು ಸ್ವಾಮಿ, ಕ್ರಿಯೆ ಆಗಿದ್ದಂಗೆ ಆ ಸೊಂಟ ಹೊಡ್ತ ಹೊರಟೋಗ್ತದೆ, ಮೈಕೈ ನೋವು ಹೋಗುತ್ತೆ. ಮತ್ತೆ ವಾಮಾಚಾರಿಕ ಪ್ರಶ್ನೆಗಳು, ಆ ವಾಮಾಚಾರಿಕವಾದಂತಹ ಸಮಸ್ಯೆಗಳು ಆ ಗಂಟೆನೆ ಕ್ಲಿಯರ್ ಆಗಿ ಹೋಗ್ತಕ್ಕಂಥ ಒಂದು ವಿಚಾರ ಇದಾಗಿರುತ್ತೆ. ಹಾಗಾಗಿ ಈ ಚಿಕಿತ್ಸೆಯನ್ನ ಯಾರ್ಯಾರಿಗೆ ಈ ರೀತಿಯಾದಂತಹ ಸಮಸ್ಯೆಗಳಿರ್ತವೆ ಅವರು ಈ ಚಿಕಿತ್ಸೆಯನ್ನ ತಾಣದ್ರ ಮೂಲಕವಾಗಿ ಶರೀರ ಬಂಧ ವಿಮೋಚನ ಅಂತ ಶರೀರದ ಕಟ್ಟು ನಿವಾರಣೆ ಅಂತ ಹೇಳಿ ಕರಿತೀವಿ. ಶರೀರಕ್ಕೆ ಕೊಡ್ತಕ್ಕಂಥದ್ದು. ಆ ಶರೀರಕ್ಕೆ ಕೊಟ್ಟಾಗ ಈ ರೀತಿ ಸಮಸ್ಯೆ ಪೂರ್ಣವಾಗಿ ನಿವಾರಣೆ ಆದಂಥದ್ದು ಸಾವಿರಾರು ಜನಗಳಿಂದ, ಸಾವಿರಾರು ಭಕ್ತರಿಂದ ಇದು ಉದಾಹರಣೆ ಸಹಿತವಾಗಿದೆ. ಹಾಗಾಗಿ ಈ ಚಿಕಿತ್ಸೆಯನ್ನ ಕೊಡುವಂತ ವಿಧಾನ ಈ ರೀತಿಯಾಗಿದೆ. ನಾನು ನೋಡಿ, ನಾಭಿಯ ಮೇಲೆ ಮಂತ್ರಿಸಿದಂತಹ, ನಾಭಿಯ ಮೇಲೆ ಅಂದ್ರೆ ಒಕ್ಕಳದ ಮೇಲೆ ಮಂತ್ರಿಸಿದಂತಹ ನಿಂಬೆ ಹಣ್ಣನ್ನ ಇರುವಂತದ್ದು ಇಟ್ಟು ಮಂತ್ರಾಕ್ಷತೆಯನ್ನ ಆ ಒಂದು ಶರೀರದ ಮೇಲೆ ಪ್ರೋಕ್ಷಣೆ ಮಾಡಿದ ಕ್ಷಣವಾಗಿ, ಪ್ರೋಕ್ಷಣೆ ಮಾಡಾದ್ಮೇಲೆ ಅವರಿಗೆ ಶಾರೀರಿಕ ಚಿಕಿತ್ಸೆ ಕೊಟ್ಟಾಗ ಪೂರ್ಣವಾಗಿ ವಾಸಿಯಾದಂಥದ್ದು. ಮತ್ತು ಅಮ್ಮನವರು ಮತ್ತೆ ಇವರನ್ನ ದಾಟುವಂಥದ್ದು, ದಾಟಿ ನಿವಾರಣೆ ಮಾಡುವಂಥದ್ದು ಬಹಳವಾದಂತಹ ಒಂದು ವಿಚಾರ ಆಗಿದೆ. ನಿಮ್ಗೆ ಯಾರೇ ಸಮಸ್ಯೆಗಳಿದ್ರೆ ಈ ರೀತಿಯಾದಂತಹ ಚಿಕಿತ್ಸೆಯನ್ನು ಮಾಡ್ಕೊಳ್ಳಿ, ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ.